ಇವತ್ತು ಸಿಮೆಂಟ್ ಬಗ್ಗೆ ಮಾತಾಡೋಣ. ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ ಆಗಿರ್ಬೋದು, ಹೌಸಿಂಗ್ ಕನ್ಸ್ಟ್ರಕ್ಷನ್ಸ್ ಆಗಿರ್ಬೋದು, ಅರ್ಬನ್ ಡೆವಲಪ್ಮೆಂಟ್ ಭಾರತೀಯ ಆರ್ಥಿಕತೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಭಾರತವು ವಿಶ್ವದ ಎರಡನೇ ಅತಿ ದೊಡ್ಡ ಸಿಮೆಂಟ್ ಉತ್ಪಾದಕ ಮಾತ್ರವಲ್ಲದೆ it is also home to some of the world's greenest cement manufacturers ಅಂತ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿಮೆಂಟ್ ವಲಯದ ಮಾರುಕಟ್ಟೆ ಗಾತ್ರ ಸುಮಾರು ನಾಲ್ಕು ಬಿಲಿಯನ್ ಟನ್ಗಳಷ್ಟು ತಲುಪ್ತು. ಹಾಗೆ ಎರಡ್ ಸಾವಿರದ ಮೂವತ್ತೆರಡರ ಹೊತ್ತಿಗೆ ನೋಡ್ತಿದೀವಿ ಅಂತಂದ್ರೆ ಇದು ಸುಮಾರು ಆರು ಬಿಲಿಯನ್ ಟನ್ಗಳಿಗೆ ಬೆಳೆಯುವಂತಹ ನಿರೀಕ್ಷೆ ಇದೆ. ಅದು ಕೂಡ ಒನ್ ಪಾಯಿಂಟ್ ಫೈವ್ ಪಟ್ಟರಷ್ಟು ದೊಡ್ಡದಾಗಿದೆ. ಇದ್ಯಾವುದೂ ಅಲ್ಲದೆ ಮುಂದಿನ ಐದು ವರ್ಷಗಳಲ್ಲಿ ಸಿಮೆಂಟ್ ಕಂಪನಿಗಳು ವರ್ಷಕ್ಕೆ ಒನ್ ಫಿಫ್ಟಿಯಿಂದ ಒನ್ ಸಿಕ್ಸ್ಟಿ ಮಿಲಿಯನ್ ಟನ್ಗಳಷ್ಟು ಹೆಚ್ಚುತ್ತಿರುವಂತಹ ಸಾಮರ್ಥ್ಯವನ್ನು ಕೂಡ ಯೋಜಿಸಬಹುದು. And if you follow the news, you must have noticed that mergers and acquisitions are always happening in the cement industry. ಕೆಲವೊಮ್ಮೆ ಬಿರ್ಲಾ ಗ್ರೂಪ್ ಒಡೆತನದ ಅಲ್ಟ್ರಾಟೆಕ್ ಸಿಮೆಂಟ್ ಇಂಡಿಯಾ ಸಿಮೆಂಟ್ಸ್ ಅನ್ನ ಪರ್ಚೇಸ್ ಮಾಡುತ್ತೆ. ಇನ್ನೊಂದು ಕಡೆ ಅದಾನಿ ಅಂಬೂಜಾ ಸಿಮೆಂಟ್ಸ್ ಓರಿಯೆಂಟ್ ಅಥವಾ ಪೆನ್ನಾ ಸಿಮೆಂಟ್ ಅನ್ನು ಕೂಡ ಸ್ವಾಧೀನಪಡಿಸ್ಕೊಳ್ಳುತ್ತೆ, ಅಂದ್ರೆ ಅಕ್ವೈರ್ ಮಾಡ್ಕೊಳ್ಳುತ್ತೆ. ಇಷ್ಟು ಸುದ್ದಿಗಳನ್ನ ನೋಡಾದ್ಮೇಲೆ ನನ್ನ ಮನಸ್ಸಲ್ಲಿ ಕೆಲವು ಪ್ರಶ್ನೆಗಳಿದೆ. What exactly is happening in the cement industry and why there are so many acquisitions and how does the cement industry works? ಹಾಗೆ ಸಿಮೆಂಟ್ ಅನ್ನ ಯಾವ ರೀತಿ ತಯಾರಿಸಲಾಗುತ್ತೆ ಅನ್ನೋದ್ರ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಇದ್ರ ಬಗ್ಗೆ ರಿಸರ್ಚ್ ಮಾಡಕ್ಕೆ ಶುರು ಮಾಡಿದೆ. ಹಾಗೆ ನಾನೇನ್ ಕಲ್ತ್ಕೊಂಡಿದ್ದೀನೋ ಅದ್ರ ಬಗ್ಗೆ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತಾ ಹೋಗ್ತೀನಿ. ನೀವೇನಾದ್ರೂ ಸ್ಟೂಡೆಂಟ್ ಆಗಿದ್ರೆ ಅಥವಾ ಬಿಗಿನಿಂಗ್ ಪ್ರೊಫೆಷನಲ್ ಆಗಿದ್ರೆ ಪೆನ್ ಮತ್ತೆ ಪೇಪರ್ನ ತಗೊಳ್ಳಿ, ಹಾಗೆ ನೋಟ್ಸ್ ಸಹ ಮಾಡ್ಕೊಳ್ಳಿ. I have also included sources in the description for your reference. ಎಲ್ಲಾನು ನೋಟ್ ಮಾಡ್ತಾ ಹೋಗಿ. ಈ ವಿಡಿಯೋವನ್ನ ಬೇಸಿಕಲಿ ನಾಲ್ಕು ಭಾಗಗಳಾಗಿ ವಿಂಗಡಿಸಲಾಗತ್ತೆ. ಈಗ ಸಿಮೆಂಟ್ ಉದ್ಯಮದ ಮೂಲಭೂತ ಅಂಶಗಳನ್ನ ನಾವು ನೋಡೋದಾದ್ರೆ, ಅಂದ್ರೆ fundamentals of the cement industry ಅಂತ ಹೇಳ್ತೀವಿ. ಸಿಮೆಂಟ್ ಅನ್ನ ಯಾವ ರೀತಿ ತಯಾರಿಸಲಾಗತ್ತೆ ಮತ್ತು ಹೆಚ್ಚು ಮುಖ್ಯವಾಗಿ ನೋಡೋದಾದ್ರೆ ಸಿಮೆಂಟ್ ಕಂಪನಿಗಳಿಗೆ ಪ್ರಮುಖ ವೆಚ್ಚದ ಘಟಕಗಳನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಭಾರತದಲ್ಲಿ ಸಿಮೆಂಟ್ ಉದ್ಯಮದ ರಚನೆ, structure of the cement industry in India. ಇಲ್ಲಿ ಶೇರ್ ಆಫ್ ಆರ್ಗನೈಸ್ಡ್ ಮತ್ತೆ ಅನ್ಆರ್ಗನೈಸ್ಡ್ ಪ್ಲೇಯರ್ಸ್ ಈ ಸಿಮೆಂಟ್ ಇಂಡಸ್ಟ್ರಿಯಲ್ಲಿ ಯಾವ ರೀತಿ ಇರ್ತಾರೆ ಅಂತ ತಿಳ್ಕೊಳ್ಳೋಣ. ಹಾಗೇನೆ ಇದನ್ನ ಸೂಕ್ಷ್ಮವಾಗಿ ನೋಡ್ತಿದೀವಿ ಅಂತಂದ್ರೆ ಜಿಯೋಗ್ರಫಿಕಲ್ ಡಿಸ್ಟ್ರಿಬ್ಯೂಷನ್ ಅಂತ ಬಂದಾಗ ಟಾಪ್ ಸಿಮೆಂಟ್ ಕಂಪನೀಸ್ ಯಾವೆಲ್ಲ ಇದೆ, ಇದು ಯಾವ ರೀತಿ ಶೇರ್ಸ್ ಅನ್ನ ಇಟ್ಕೊಂಡಿದೆ ಮಾರ್ಕೆಟ್ ಅಲ್ಲಿ ಅನ್ನೋದ್ರ ಬಗ್ಗೆನೂ ಸಹ ಡೀಟೇಲ್ಡ್ ಆಗಿ ತಿಳಿತಾ ಹೋಗೋಣ. M and As, the context behind current mergers and acquisitions. ನಾವು ನಡೀತಿರುವಂತಹ ಎಂ ಎಗಳನ್ನ ಚರ್ಚಿಸ್ತೀವಿ. ಹಾಗೆ ಮುಖ್ಯವಾಗಿ we will also discuss the reasons for this acquisition. Cement ವಲಯದ ಭವಿಷ್ಯ ಮತ್ತೆ ಮುಂಬರುವಂತಹ ಪ್ರವೃತ್ತಿಗಳನ್ನ ನೋಡ್ತಿದೀವಿ ಅಂತಂದ್ರೆ, ಈಗ ಪ್ರವೃತ್ತಿ ಅಂತಂದ್ರೆ ಟ್ರೆಂಡ್ ಅಂತ ಹೇಳ್ತೀವಿ. ಸಿಮೆಂಟ್ ಸೆಕ್ಟರ್ ಅಲ್ಲಿ ಅಂತಿಮವಾಗಿ ನಾವು ಸಿಮೆಂಟ್ ಉದ್ಯಮದ ಭವಿಷ್ಯದ ಬಗ್ಗೆನೂ ಕೂಡ ಇಲ್ಲಿ ಮಾತಾಡೋಣ. Then what are we waiting for? Let's get started.
ಸಿಮೆಂಟ್ ವಲಯವನ್ನ ಅರ್ಥ ಮಾಡ್ಕೊಳ್ಳೋದು. ಈಗ ಬೇಸಿಕ್ಸ್ ಇಂದ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ understanding the value chain and supply chain is the most important thing. Cement ನಂತಹ ಗೂಡ್ಸ್ ಯಾವ ರೀತಿ ವಿಶೇಷವಾಗಿ ಸತ್ಯವಾಗಿರುತ್ತೆ ಅನ್ನೋದನ್ನ ನೋಡೋಣ. ಸಿಮೆಂಟ್ ಅನ್ನ ಉತ್ಪಾದಿಸಬೇಕಾದ್ರೆ ಕ್ಲಿಂಕರ್ ಮಾಡೋದು ಮೊದಲ ಹಂತವಾಗಿದೆ. ಕ್ಲಿಂಕರ್ ಅಂತಂದ್ರೆ ಏನು? ಕ್ಲಿಂಕರ್ ಒಂದು ಮಧ್ಯಂತರ ಉತ್ಪನ್ನವಾಗಿದ್ದು ಸುಣ್ಣದ ಕಲ್ಲುಗಳನ್ನ ಒಂದ್ ರೀತಿಯಾಗಿ ಸೆಡಿಮೆಂಟ್ರಿ ಬಂಡೆ ಮತ್ತು ಮುಖ್ಯ ಪದಾರ್ಥಗಳಲ್ಲಿ ಒಂದಾಗಿದೆ ಅಂತ ಹೇಳ್ಬೋದು. ಈಗ ಜೇಡಿ ಮಣ್ಣಿನಿಂದ ಅತ್ಯಂತ ಹೆಚ್ಚಿನ ತಾಪಮಾನದಲ್ಲಿ ಬಿಸಿ ಮಾಡುವ ಮೂಲಕ ತಯಾರಿಸಲಾಗುತ್ತೆ. ಇದೆಲ್ಲ ಆದ್ಮೇಲೆ ಕ್ಲಿಂಕರ್ ಅನ್ನು ಜಿಪ್ಸಮ್ ಮತ್ತೆ ಫ್ಲೈ ಬೂದಿಯೊಂದಿಗೆ ಪುಡಿ ಮಾಡಲಾಗುತ್ತೆ. ಹಾಗೆ ಉತ್ತಮವಾದ ಪುಡಿಯನ್ನು ಕೂಡ ತಯಾರಿಸಲಾಗುತ್ತೆ. ಇದನ್ನ ನಾವು ಸಿಮೆಂಟ್ ಅಂತ ಕರಿತೀವಿ. ಈ ಪ್ರಕ್ರಿಯೆಯನ್ನ ನಾವು ನೋಡ್ತಿದ್ರೆ ಎಲ್ಲಾ ಸಿಮೆಂಟ್ ಉತ್ಪಾದನಾ ಕಂಪನಿಗಳಿಗೂ ಸಹ ಬಹುಮಟ್ಟಿಗೆ ಒಂದೇ ತರ ಆಗಿರುತ್ತೆ. ಅಂದ್ರೆ ಸಿದ್ಧಪಡಿಸಿದ ಉತ್ಪನ್ನವೂ ಸಹ ಹೋಲತ್ತೆ ಅಂತ ಹೇಳ್ಬೋದು. ಕಡಿಮೆ ಉತ್ಪನ್ನದ ವ್ಯತ್ಯಾಸ ಇರುವುದರಿಂದ ಯಾವುದೇ ಸಪ್ಲೈಯರ್ಸ್ ಬೆಲೆಯು ಶಕ್ತಿಯನ್ನ ಹೊಂದಿರೋದಿಲ್ಲ. ಇದರ ಪರಿಣಾಮವಾಗಿ ನೋಡೋದಾದ್ರೆ ಕಂಪನಿಗಳಾದ್ಯಂತ ಈ ಸಿಮೆಂಟ್ ಬೆಲೆಗಳು ಕೂಡ ಹೆಚ್ಚು ಬದಲಾಗೋದಿಲ್ಲ. ಸಾಮಾನ್ಯವಾಗಿ ಅವು ಮಾರುಕಟ್ಟೆ ಪ್ರೈಸ್ ಅನ್ನ ನೋಡೋದಾದ್ರೆ ಹತ್ತು ರೂಪಾಯಿ ಒಳಗೇನೆ ಇರತ್ತೆ. ಉದ್ಯಮಿಯಂತೆ ಯೋಚಿಸಿ, ಥಿಂಕ್ ಲೈಕ್ ಎನ್ ಆಂಟರ್ಪ್ರನರ್. ಈಗ ನೀವೊಬ್ರು ಆಂಟರ್ಪ್ರನರ್ ಅಂತ ಅನ್ಕೊಳ್ಳೋಣ. ನಿಮ್ಮ ಉತ್ಪನ್ನದ ಬೆಲೆಯನ್ನ ನಿಯಂತ್ರಿಸಲು ನಿಮ್ಗೆ ಸಾಧ್ಯವಾಗದೇ ಇರ್ಬೇಕಾದ್ರೆ ಲಾಭವನ್ನ ಹೆಚ್ಚಿಸಲು ನೀವೇನ್ ಮಾಡ್ತೀರಾ? ಲಾಭವು ಆದಾಯದ ಒಂದು ಮೈನಸ್ ವೆಚ್ಚವಾಗಿದೆ ಅಂತ ಹೇಳ್ಬೋದು. ಹಾಗೆ ಆದಾಯವು ಪರಿಮಾಣ ಎಕ್ಸ್ ಬೆಲೆಯಾಗಿದೆ. ಬೆಲೆ ಸ್ಥಿರವಾಗಿರೋದ್ರಿಂದ ಲಾಭವನ್ನ ಹೆಚ್ಚಿಸಲು ನಿಮ್ಗೆ ಎರಡು ಆಯ್ಕೆಗಳಿದೆ ಅಲ್ವಾ? ಪರಿಮಾಣವನ್ನು ಅಂದ್ರೆ ವಾಲ್ಯೂಮ್ ಅನ್ನ ಹೆಚ್ಚಿಸಿ, ವೆಚ್ಚವನ್ನು ಕಾಸ್ಟ್ ಅನ್ನ ಕಡಿಮೆ ಮಾಡಿ. ಸಿಮೆಂಟ್ ನಂತಹ ಸರಕುಗಳಿಗೆ ಆರ್ಗ್ಯಾನಿಕಲಿ ಪರಿಮಾಣವನ್ನ ಅಂದ್ರೆ ವಾಲ್ಯೂಮ್ ಅನ್ನ ಹೆಚ್ಚಿಸುವುದು ಸುಲಭ ಅಥವಾ ವೇಗವಲ್ಲ. ಯಾಕೆ ಅಂತಂದ್ರೆ ಉದ್ಯಮಕ್ಕೆ ಎಷ್ಟು ಬೇಕು ಅನ್ನೋದು ಮತ್ತೆ ಎಷ್ಟು ಬೇಡಿಕೆ ಅನ್ನೋದು. ಯಾಕೆ ಅಂತಂದ್ರೆ ಒಂದು ಉದ್ಯಮಕ್ಕೆ, ಇಂಡಸ್ಟ್ರಿಗೆ ಎಷ್ಟು ಬೇಕು ಅನ್ನೋದ್ರ ಬಗ್ಗೆ, ಬೇಡಿಕೆ ಎಷ್ಟು ಇದೆ ಅನ್ನೋದ್ರ ಬಗ್ಗೆ ನಾವು ಕ್ಯಾಲ್ಕುಲೇಷನ್ ಮಾಡ್ಬೇಕಾಗತ್ತೆ. ಹೆಚ್ಚಿನ ಸರಕುಗಳಿಗೆ ಒಂದು ಪರಿಮಾಣದ ಬೆಳವಣಿಗೆ ನಿಧಾನ ಆಗ್ತಿದೆಯಾ ಅಥವಾ ಸ್ಥಿರವಾಗ್ತಿದೆಯಾ ಅನ್ನೋದು ಕೂಡ ನಮ್ಗೆ ಗೊತ್ತಾಗ್ಬೇಕು. ಇದೆಲ್ಲ ಮಾಡೋದ್ರಿಂದ ವೆಚ್ಚ ಉಳಿಯತ್ತೆ, ಕಾಸ್ಟ್ ಕಮ್ಮಿ ಆಗತ್ತೆ. ಸರಕು ಜಾಗದಲ್ಲಿ ಕಡಿಮೆ ವೆಚ್ಚವನ್ನ ಹೊಂದಿರುವಂತಹ ಕಂಪನಿಯು ವೆಚ್ಚದ ನಾಯಕ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಅವರ ಒಂದು ಪ್ರತಿಸ್ಪರ್ಧಿಗಳಿಗಿಂತ, ಕಾಂಪಿಟೇಟರ್ಸ್ಗಿಂತ ಉತ್ತಮವಾಗಿ ಕಾರ್ಯವನ್ನ ಮಾಡ್ತಿರ್ತಾರೆ. ಸಿಮೆಂಟ್ ತಯಾರಿಕೆಯಲ್ಲಿ ಪ್ರಮುಖವಾದ ವೆಚ್ಚಗಳು ಯಾವ್ಯಾವ್ದು ಅನ್ನೋದನ್ನ ನೋಡೋಣ. ಈಗ ಸಿಮೆಂಟ್ ವಲಯದಲ್ಲಿ ವೆಚ್ಚವನ್ನ ಅವರು ಹೇಗೆ ನಿರ್ವಹಿಸ್ತಾರೆ ಅನ್ನೋದ್ರ ಬಗ್ಗೆ ನಾವು ಮೂರು ದೊಡ್ಡ ವೆಚ್ಚದ ಅಂಶಗಳನ್ನ ನೋಡೋಣ. ನಂಬರ್ ಒನ್, ಕಚ್ಚಾ ವಸ್ತುಗಳ ವೆಚ್ಚ, raw material cost. Number two, ಶಕ್ತಿ ಮತ್ತು ಇಂಧನ ವೆಚ್ಚ, power and fuel cost. Number three, logistic ವೆಚ್ಚ, ಲಾಜಿಸ್ಟಿಕ್ ಕಾಸ್ಟ್. ನಂಬರ್ ಒನ್, ಕಚ್ಚಾ ವಸ್ತುಗಳ ವೆಚ್ಚ, ರಾ ಮೆಟೀರಿಯಲ್ ಕಾಸ್ಟ್ ಬಗ್ಗೆ ಮಾತಾಡೋಣ. ಇದು ಸಾಮಾನ್ಯವಾಗಿ ಒಟ್ಟು ವೆಚ್ಚದ ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ನಷ್ಟು ಇದೆ. ಸಿಮೆಂಟ್ ಉತ್ಪಾದನೆಗೆ ಪ್ರಮುಖ ಕಚ್ಚಾ ವಸ್ತುಗಳಂತಂದ್ರೆ ಸುಣ್ಣದ ಕಲ್ಲು. ಕಂಪನಿಗಳು ಸಾಮಾನ್ಯವಾಗಿ ಸುಣ್ಣದ ಕಲ್ಲು ಗಣಿಗಳನ್ನ ಸರ್ಕಾರದಿಂದ ಲಾಂಗ್ ಟರ್ಮ್ ಬೇಸಿಸ್ ಮೇಲೆ ಫಾರ್ ಲೀಸ್ಗೆ ತಗೊಳತ್ತೆ. ಇದು ತಮ್ಮ ಕಾರ್ಖಾನೆಗಳನ್ನ ರನ್ ಮಾಡ್ತಿರ್ಬೇಕು ಅಂತ ನಿರಂತರ ಪೂರೈಕೆಗಳನ್ನ ಖಚಿತಪಡಿಸ್ಕೊಳ್ಳುತ್ತೆ. ಹವೆವರ್, ಈ ಗಣಿಗಳನ್ನ ನಾವು ಲೀಸ್ಗೆ ನೀಡುವುದರ ಬಗ್ಗೆ ಕಾನೂನಲ್ಲಿ ಕೆಲವು ಬದಲಾವಣೆಗಳನ್ನು ಕೂಡ ನೋಡ್ಬೋದು. ಇದು ಸಿಮೆಂಟ್ ಕಂಪನಿಗಳಿಗೆ ವೆಚ್ಚವನ್ನ ಹೆಚ್ಚಿಸತ್ತೆ, ಅಂದ್ರೆ ಕಾಸ್ಟ್ ಅನ್ನ ಜಾಸ್ತಿ ಮಾಡತ್ತೆ. ಹೇಗೆ? ಎರಡ್ ಸಾವಿರದ ಹದಿನೈದರಲ್ಲಿ ಮೊದ್ಲು ಮೊದ್ಲು ಯಾರೆಲ್ಲ ಬರ್ತಾರೆ ಅವ್ರಿಗೆ ಆಧಾರದ ಮೇಲೆ ಗಣಿಗಳನ್ನ ಗ್ರಾಂಟ್ ಮಾಡಲಾಗ್ತಿತ್ತು. ಆದ್ರೆ ಎರಡ್ ಸಾವಿರದ ಹದಿನೈದರಲ್ಲೇ ಗಣಿ ಮತ್ತು ಖನಿಜಗಳ ಅಭಿವೃದ್ಧಿ ಮತ್ತು ನಿಯಂತ್ರಣ ಕಾಯ್ದೆಗೆ ಇದನ್ನ ಮಾಡಿದ್ರು ಅಂತ ಹೇಳ್ಬೋದು. ಈಗ ಗಣಿಗಳನ್ನ ನಾವು ಹರಾಜು ಮಾಡ್ಬೋದು, ಅಂದ್ರೆ ಆಕ್ಷನ್ ಅಲ್ಲಿ ಇಡ್ಬೋದು. ಮತ್ತೆ ಹಿಂದೆ ಯಾವ್ದೆಲ್ಲ ಮಂಜೂರು ಮಾಡಿರುತ್ತೋ ಆ ಗಣಿಗಳನ್ನು ಸಹ ನಾವು ಹರಾಜು ಮಾಡಲಾಗತ್ತೆ. ಈಗ ಈ ಬದಲಾವಣೆ ಚೇಂಜ್ ಏನಿದೆ, ಇದು ಎರಡ್ ಸಾವಿರದ ಮೂವತ್ತರ ವೇಳೆಗೆ ಸಿಮೆಂಟ್ ಕಂಪನಿಗಳ ಮೇಲೆ ಖಂಡಿತವಾಗ್ಲೂ ಪರಿಣಾಮ ಬೀಳತ್ತೆ. ಇನ್ನು ಈ ಗಣಿಗಳ ಬಳಿ ಉತ್ಪಾದನಾ ಸೌಲಭ್ಯಗಳನ್ನ ನೋಡ್ತಿದೀವಿ ಅಂದ್ರೆ ಸ್ಥಾಪಿಸಿದ ಕಂಪನಿಗಳಿಗೆ ಈ ಗಣಿಗಳು ಮತ್ತೆ ಆಕ್ವಿಸಿಷನ್ ಬಿಕಮ್ಸ್ the crucial ಅಂತ ಹೇಳ್ಬೋದು. ಈಗ ಮತ್ತೊಂದು ಕಂಪನಿ ಗಣಿಗಾಗಿ ಬಿಡ್ ಮಾಡಲು ನಿರ್ಧಾರ ಮಾಡಿದೆ ಅಂತಂದ್ರೆ ಅವರ ಉತ್ಪಾದನೆ ವೆಚ್ಚವೂ ಕೂಡ ಹರಾಜು ಪ್ರಕ್ರಿಯೆಯಿಂದ ಪ್ರಭಾವಿತವಾಗ್ಬೋದು. ಆದ್ರಿಂದ ನೀವು ಈ ಜಾಗವನ್ನ ದೀರ್ಘಕಾಲ ಟ್ರ್ಯಾಕ್ ಮಾಡ್ತಿದ್ದೀರಾ ಅಂದ್ರೆ ಈ ಬದಲಾವಣೆಗಳ ಮೇಲೆ ನಿಜವಾಗ್ಲೂ ಕಣ್ಣಿಡ್ಬೇಕಾಗತ್ತೆ. ನಂಬರ್ ಟು, ಶಕ್ತಿ ಮತ್ತು ಇಂಧನ ವೆಚ್ಚ, ಪವರ್ ಅಂಡ್ ಫ್ಯೂಯಲ್ ಕಾಸ್ಟ್. ನಾನು ಮೊದಲೇ ಚರ್ಚೆ ಮಾಡಿದ್ದೆ, ಸಿಮೆಂಟ್ ಮಾಡ್ಬೇಕಾದ್ರೆ ಸುಣ್ಣದ ಕಲ್ಲು ಮತ್ತೆ ಜೇಡಿ ಮಣ್ಣನ್ನ ಹೆಚ್ಚಿನ ತಾಪಮಾನದಲ್ಲಿ ಬಿಸಿ ಮಾಡ್ಬೇಕಾಗತ್ತೆ ಅಂತ. ಇದಕ್ಕೆ ಶಕ್ತಿ ಮತ್ತು ಇಂಧನದ ಅಗತ್ಯ ಖಂಡಿತವಾಗ್ಲೂ ಇದೆ. ಭಾರತದಲ್ಲಿ ಸಿಮೆಂಟ್ ಕಾರ್ಖಾನೆಗಳಿಗೆ ಶಕ್ತಿಯ ಪ್ರಮುಖ ಮೂಲ ಅಂತ ಹೇಳಿದ್ರೆ ಕಲ್ಲಿದ್ದಲು. ವಿದ್ಯುತ್ ಮತ್ತು ಇಂಧನದ ವೆಚ್ಚಗಳು ಒಟ್ಟಾರೆ ವೆಚ್ಚದ thirty to thirty five percent ರಷ್ಟಿದೆ ಅಂತ ಕೇಳಿದ್ರೆ ನಿಮ್ಗೂ ಕೂಡ ಆಶ್ಚರ್ಯ ಆಗತ್ತೆ. ಈಗ ಕಚ್ಚಾ ವಸ್ತುಗಳ ಬೆಲೆನ ನಾವು ನೋಡಿದಾಗ ಕೇವಲ ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಆಗಿದೆ. ಆದ್ರೆ ವಿದ್ಯುತ್ ಕಾಸ್ಟ್ ಅನ್ನ ನಾವು ನೋಡಿದ್ರೆ ಇದರಿಂದ ಜಾಸ್ತಿ. ವಾಸ್ತವವಾಗಿ ಇನ್ ರಿಯಾಲಿಟಿ ನಾವು ನೋಡಿದ್ರೆ ಕಬ್ಬಿಣ, ಉಕ್ಕು ಮತ್ತೆ ಉಷ್ಣ ಶಕ್ತಿಯ ನಂತರ ಸಿಮೆಂಟ್ ಉದ್ಯಮವು ಕಲ್ಲಿದ್ದಲಿನ ಹೆಚ್ಚಿನ ಗ್ರಾಹಕವಾಗಿದೆ ಅಂತ ಹೇಳ್ಬೋದು. ಇದಕ್ಕೋಸ್ಕರನೇ ಹೆಚ್ಚಿನ ಸಿಮೆಂಟ್ ಕಂಪನಿಗಳು ತಮ್ಮದೇ ಆದಂತಹ ವಿದ್ಯುತ್ ಪ್ಲಾಂಟ್ಸ್ ಗಳನ್ನ ಅಂದ್ರೆ ಸ್ಥಾವರಗಳನ್ನ ನಿರ್ವಹಿಸುತ್ತೆ. ಫಾರ್ ಎಕ್ಸಾಂಪಲ್, ಅಂಬುಜಾ ಮತ್ತು ಅಲ್ಟ್ರಾಟೆಕ್ ಭಾರತದ ಎರಡು ದೊಡ್ಡ ಸಿಮೆಂಟ್ ತಯಾರಕರು ಸಹ ತಮ್ಮದೇ ಆದಂತಹ ಕಲ್ಲಿದ್ದಲು ಗಣಿಗಳನ್ನ ಯಾಕೆ ಹೊಂದಿರ್ತಾರೆ ಗೊತ್ತಾ? ಒಂದು ಸ್ಟೇಬಲ್ ಸಪ್ಲೈ ಇರಬೇಕು, ಹಾಗೆ ಒಂದು ಕಾಸ್ಟ್ ಅನ್ನ ಕಡಿಮೆ ಮಾಡ್ಬೇಕು ಅಂತ. ಆದ್ರೆ ಇಲ್ಲೊಂದು ಕ್ಯಾಚ್ ಇದೆ. ಈ ಕಲ್ಲಿದ್ದಲಿನ ಗಣಿಗಳ ಸ್ಥಳ ಏನಿರುತ್ತೆ ಇದೊಂದು ಪ್ರಮುಖ ಅಂಶವಾಗಿರುತ್ತೆ. ಈ ಕಲ್ಲಿದ್ದಲು ಗಣಿಗಳು ಹೆಚ್ಚಾಗಿ they are concentrated in the eastern part of India. Basically ಇದು ರಾಜಸ್ಥಾನ್ ಅಂತಹ ರಾಜ್ಯಗಳಲ್ಲಿ ಹೆಚ್ಚಿನ ವಿದ್ಯುತ್ ವೆಚ್ಚವನ್ನ ಉಂಟು ಮಾಡುತ್ತೆ. ಇನ್ಫ್ಯಾಕ್ಟ್ ಅಲ್ಲಿ ವಿದ್ಯುತ್ ವೆಚ್ಚವು ಪ್ರತಿ ಯೂನಿಟ್ಗೆ ಸಿಕ್ಸ್ ಟು ಸೆವೆನ್ ರೂಪಾಯಿಗಳಷ್ಟಿರ್ಬೋದು. ಮತ್ತೊಂದೆಡೆ ನೋಡ್ತಿದೀವಿ ಅಂತಂದ್ರೆ ಒರಿಸ್ಸಾದಂತಹ ರಾಜ್ಯಗಳಲ್ಲಿ ವಿದ್ಯುತ್ ವೆಚ್ಚವು ಪ್ರತಿ ಯೂನಿಟ್ಗೆ ಮೂರು ರೂಪಾಯಿಗಳಷ್ಟು ಕಡಿಮೆ ಇರತ್ತೆ. ಸಮಸ್ಯೆ ಏನ್ ಗೊತ್ತಾ? ಸುಣ್ಣದ ಕಲ್ಲು ಹೆಚ್ಚಾಗಿ ರಾಜಸ್ಥಾನದಲ್ಲೇ ಕಂಡು ಬರತ್ತೆ. ಅದಕ್ಕೋಸ್ಕರನೇ ಅಲ್ಲಿ ಅನೇಕ ಸಿಮೆಂಟ್ ಕಾರ್ಖಾನೆಗಳನ್ನ ಸ್ಥಾಪನೆ ಮಾಡಲಾಗುತ್ತೆ. ಬಹುಶಃ ಅದಕ್ಕಾಗಿ ಅನ್ಸುತ್ತೆ ರಾಜಸ್ಥಾನದ ಕಂಪನಿಗಳು they are focusing more on renewable energy. ನಾವು ಒಂದು ಡೇಟಾವನ್ನ ನೋಡಿದಾಗ ಭಾರತದ ಪಶ್ಚಿಮ ಮತ್ತೆ ದಕ್ಷಿಣದ ರಾಜ್ಯಗಳು, ವಿಶೇಷವಾಗಿ ರಾಜಸ್ಥಾನವು ಒಂದು ಹೈ ಪೊಟೆನ್ಷಿಯಲ್ ಇರುವಂತಹ ರಿನ್ಯೂವಬಲ್ ಎನರ್ಜಿ ಇದೆ ಅಂತ ನಾವು ಕಂಡ್ಕೊಳ್ಬಹುದು. If renewable energy projects are more successful, ಹಾಗೆ ಸ್ಥಿರವಾದ ವಿದ್ಯುತ್ ಸಪ್ಲೈ ಇದೆ ಅಂತಂದ್ರೆ ಸುಣ್ಣದ ಗಣಿಗಳ ಬಳಿ ಸ್ಥಾವರಗಳು, ಪ್ಲಾಂಟ್ಸ್ ಗಳನ್ನ ಸ್ಥಾಪನೆ ಮಾಡಲು ಕಂಪನಿಗಳಿಗೂ ಸಹ ತುಂಬಾ ಸುಲಭವಾಗತ್ತೆ. ಬಂಗೂರ್ ಸಿಮೆಂಟ್ಸ್ ಬ್ರ್ಯಾಂಡ್ ಅಡಿಯಲ್ಲಿ ಮಾರಾಟ ಮಾಡ್ತಿರುವಂತ ಶ್ರೀ ಸಿಮೆಂಟ್ಸ್ ನವೀಕರಿಸಬಹುದಾದ ವಸ್ತುಗಳ ಮೇಲೆ ಹೆಚ್ಚು ಗಮನ ಹರಿಸ್ತಿದೆ. ಅವರು ಈಗಾಗ್ಲೇ two thirty six megawatt ಸೌರ ಮತ್ತು ಪವನ್ ವಿದ್ಯುತ್ ಸ್ಥಾವರಗಳನ್ನ ಸ್ಥಾಪಿಸ್ತಿದ್ದಾರೆ. ಹಾಗೇನೆ ಅವರು ಜಾರ್ಖಂಡ್, ಹರಿಯಾಣ, ರಾಜಸ್ಥಾನ, ಉತ್ತರ ಪ್ರದೇಶ ಮತ್ತು ಉತ್ತರಾಖಂಡ್ಗಳಲ್ಲಿ ಒನ್ ಒನ್ ಟೂ ಮೆಗಾವಾಟ್ ಸೌರ ಯೋಜನೆಗಳನ್ನು ಕೂಡ ಸ್ಥಾಪಿಸ್ತಿದ್ದಾರೆ. ಹಾಗೆ ರಾಜಸ್ಥಾನದಲ್ಲಿ thirty six megawatt wind energy ಹಾಗೆ ವಿದ್ಯುತ್ ಸ್ಥಾವರವನ್ನು ಕೂಡ ಸ್ಥಾಪಿಸ್ತಿದ್ದಾರೆ. I C R A ಪ್ರಕಾರ ಕರೆಂಟ್ ಫೈನಾನ್ಷಿಯಲ್ ಇಯರ್ ರಿಪೋರ್ಟ್ ಅನ್ನ ನಾವು ನೋಡಿದಾಗ two thousand twenty four twenty five ಅಂತ್ಯದ ವೇಳೆಗೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹೊತ್ತಿಗೆ ತರ್ಟಿ ಫೈವ್ ಪರ್ಸೆಂಟ್ಗೆ ಹೋಲಿಸಿದ್ರೆ ಸಿಮೆಂಟ್ ಜಾಗದಲ್ಲಿ ಹಸಿರು ಶಕ್ತಿಯು ಒಟ್ಟು ವಿದ್ಯುತ್ ಮಿಶ್ರಣದ ಫಾರ್ಟಿ ಟು ಫಾರ್ಟಿ ಟೂ ಪರ್ಸೆಂಟ್ನಷ್ಟು ಬರಕ್ಕಾಗುತ್ತೆ ಅನ್ನೋದನ್ನ ನಿರೀಕ್ಷೆ ಮಾಡಲಾಗ್ತದೆ. ಇನ್ನು ಅನಲಿಸ್ಟ್ಗಳೆಲ್ಲ ಇದು ಸಿಮೆಂಟ್ ಕಂಪನಿಗಳಿಗೆ one forty to one sixty basis ಪಾಯಿಂಟ್ಗಳ ಕಾರ್ಯಾಚರಣೆಯ ಅಂಚುಗಳನ್ನ ಸುಧಾರಿಸಬಹುದು ಅಂತಾನೂ ಕೂಡ ನಂಬ್ತಾ ಇದ್ದಾರೆ. ಆದ್ರಿಂದ ವಿದ್ಯುತ್ ಮತ್ತು ಇಂಧನ ವೆಚ್ಚದ ರಚನೆಯನ್ನ ನಾವು ನೋಡಿದಾಗ ಗಮನಾರ್ಹವಾಗಿ ಬದಲಾಗ್ತಿದೆ. ನಾವು ಇದನ್ನ ಏನಾದ್ರೂ ತುಂಬಾ ಕಮ್ಮಿ ಮಾಡ್ತಿದೀವಿ ಅಂತಂದ್ರೆ ಭಾರತೀಯ ಸಿಮೆಂಟ್ ಕಂಪನಿಗಳು can be globally competitive. ನಿಮಗೆ ಗೊತ್ತಾ, ಇದು ಕೇವಲ ಸಿಮೆಂಟ್ ಕಂಪನಿಗಳಿಗೆ ಮಾತ್ರ ಪ್ರಯೋಜನ ಆಗೋದಿಲ್ಲ. ಸಾಕಷ್ಟು ವಿದ್ಯುತ್ ಮತ್ತೆ ಇಂಧನಗಳನ್ನ ಸೇವಿಸೋ ಅಂತ ಯಾವುದೇ ಕಂಪನಿಯೂ ಕೂಡ ಈ ಒಂದು ಆಲ್ಟರ್ನೇಟಿವ್ಸ್ ಇಂದ ಬೆನಿಫಿಟ್ಸ್ ಅನ್ನ ಪಡ್ಕೊಳ್ಬಹುದು. ಸಂಭಾವ್ಯವಾಗಿ ನಾವು ನೋಡ್ತಿದೀವಿ ಅಂತಂದ್ರೆ ಈ ಒಂದು ಅಂಚುಗಳನ್ನ ಅವರು ಮಾರ್ಜಿನ್ಸ್ ಅನ್ನ ಇಂಪ್ರೂವ್ ಮಾಡೋದ್ರಿಂದ ಪೊಟೆನ್ಷಿಯಲಿ ಎನರ್ಜಿನ ಕ್ರಿಯೇಟ್ ಮಾಡ್ಬೋದು. ನಂಬರ್ ತ್ರೀ, ಲಾಜಿಸ್ಟಿಕ್ಸ್ ವೆಚ್ಚ, ಲಾಜಿಸ್ಟಿಕ್ಸ್ ಕಾಸ್ಟ್. ಈಗ ಸಿಮೆಂಟ್ ಕಂಪನಿಗಳಿಗೆ ಸರಕು ಸಾಗಣೆ ಅಥವಾ ಲಾಜಿಸ್ಟಿಕ್ ವೆಚ್ಚಗಳನ್ನ ನಾವು ನೋಡಿದ್ರೆ ಒಟ್ಟು ಮಾರಾಟದ ವೆಚ್ಚ ಏನಿರುತ್ತೆ ಇದು ಸುಮಾರು twenty five to thirty percent ನಷ್ಟಿದೆ ಅಂತ ಹೇಳ್ಬೋದು. ಅಂದ್ರೆ ಕಚ್ಚಾ ವಸ್ತು ಮತ್ತೆ ವಿದ್ಯುತ್ ವೆಚ್ಚಗಳ ನಂತರ ಲಾಜಿಸ್ಟಿಕ್ ನ ಮತ್ತೊಂದು twenty five to thirty percent ನಷ್ಟು ಖಾತೆಗಳನ್ನ ಹೊಂದಿದೆ. ಇತರ ವೆಚ್ಚಗಳಿಗೆ ನಾವಿದನ್ನೇನಾದ್ರೂ ಕಂಪೇರ್ ಮಾಡಿದ್ರೆ ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಅಷ್ಟು ಇದು ಜಾಸ್ತಿ ಇದೆ. ಲಾಜಿಸ್ಟಿಕ್ಸ್ ವೆಚ್ಚ ಯಾಕೆ ಹೆಚ್ಚು? ಸಿಮೆಂಟ್ ಅನ್ನ ನಾವು ನೋಡಿದಾಗ ಕಡಿಮೆ ಮೌಲ್ಯ ಹೆಚ್ಚಿನ ಪರಿಮಾಣ, ಅಂದ್ರೆ ಲೋ ವ್ಯಾಲ್ಯೂ ಹೈ ವಾಲ್ಯೂಮ್ ಅಂತ ಹೇಳ್ಬೋದು. ಈಗ ಫಿಫ್ಟಿ ಕೆಜಿ ಸಿಮೆಂಟ್ ಚೀಲಕ್ಕೆ ಸುಮಾರು three fifty to four hundred rupees, ಆದ್ರೆ ಕೆಜಿಗೆ ಸುಮಾರು ಸೆವೆನ್ ಟು ಏಟ್ ರೂಪಾಯಿಗಳು. ಈಗ ಸಿಮೆಂಟ್ ಅನ್ನ ಬೃಹತ್ ವಸ್ತುವಾಗಿರೋದ್ರಿಂದ ಸರಕು ಸಾಗಣೆ ವೆಚ್ಚನೂ ಕೂಡ ಜಾಸ್ತಿ ಇರತ್ತೆ. ಈಗ ತಾಂತ್ರಿಕವಾಗಿ ನಾವ್ ಇದನ್ನ ನೋಡಿದ್ರೆ ಇದನ್ನ ಹೆಚ್ಚಿನ ಪ್ರಮಾಣದಿಂದ ಸರಕು ಸಾಗಣೆ ರೇಷಿಯೋ ಕೂಡ ಜಾಸ್ತಿ ಇರತ್ತೆ. ಇನ್ನು ನಮ್ಮ ಭಾರತದಲ್ಲಿ ಸಿಮೆಂಟ್ ಅನ್ನ ಹೆಚ್ಚಾಗಿ ರೈಲು ಮತ್ತೆ ರಸ್ತೆ ಮೂಲಕನೇ ಸಾಗಿಸ್ಬೇಕು. ಇದ್ಯಾವುದು ಅಲ್ಲದೆ ಸಿಮೆಂಟ್ ಹಾಳಾಗುವ ಉತ್ಪನ್ನವಾಗಿದೆ. ಸುಮಾರು ತೊಂಬತ್ತು ದಿನಗಳ ಶೆಲ್ಫ್ ಲೈಫ್ ಅಂತ ಹೇಳ್ಬೋದು. ಇದರ ಅರ್ಥ ಅದನ್ನ ಕ್ವಿಕ್ ಆಗಿ ನಾವು ಮಾರಾಟ ಮಾಡಬೇಕು. ಆದ್ರಿಂದ ಕಾರ್ಖಾನೆಗಳು ಸುಣ್ಣದ ಕಲ್ಲು ಮತ್ತೆ ಕಲ್ಲಿದ್ದಲಿನ ಗಣಿಗಳ ಬಳಿ ಮಾತ್ರವಲ್ಲದೆ ಗ್ರಾಹಕರಿಗೆ ಅಂದ್ರೆ ಕಸ್ಟಮರ್ಸ್ಗೂ ಸಹ ಹತ್ರವಾಗ್ಬೇಕು. ಇಲ್ಲ ಅಂತಂದ್ರೆ ಶೇಖರಣೆಯಲ್ಲಿ ಕುಳಿತುಕೊಂಡಾಗ ಸಿಮೆಂಟ್ ಹಾಳಾಗುವಂತಹ ಚಾನ್ಸ್ ಇರತ್ತೆ. ಹೆಚ್ಚಿನ ಲಾಜಿಸ್ಟಿಕ್ಸ್ ಕಾಸ್ಟ್ ಮತ್ತೆ ಹಾಳಾಗುವಿಕೆಯ ಸಮಸ್ಯೆಗಳಿಂದ ಇದನ್ನ ಪರಿಹಾರ ಮಾಡ್ಕೋಬೇಕು ಅಂತ ಕೆಲವು ಕಂಪನಿಗಳು ಏನ್ ಮಾಡುತ್ತೆ ಗೊತ್ತಾ? ಇಂಟಿಗ್ರೇಟೆಡ್ ಪ್ಲಾಂಟ್ಗಳ ಬದಲಿಗೆ ಈ ಒಂದು ಸ್ಪ್ಲಿಟ್ ಗ್ರೈಂಡಿಂಗ್ ಘಟಕಗಳ ಹತ್ರ ಸಾಕ್ತಾ ಇದೆ. ಸರಳವಾಗಿ ಹೇಳ್ಬೇಕು ಅಂತಂದ್ರೆ ಒಂದು ಸಂಯೋಜಿತ ಸಸ್ಯವು ಸುಣ್ಣದ ಕಲ್ಲಿನಿಂದ ಕ್ಲಿಂಕರ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಆ combined plant produces clinker from limestone ಅಂತ ಹೇಳ್ಬೋದು. ಇದೆಲ್ಲ ತಯಾರಿಸಬೇಕಾದ್ರೆ ನಂತರ ಏನ್ ಮಾಡುತ್ತೆ ಗೊತ್ತಾ? ಅದೇ ಸ್ಥಳದಲ್ಲಿ ಸಿಮೆಂಟ್ ಆಗಿ ಪರಿವರ್ತನೆ ಆಗತ್ತೆ. ಸಾಮಾನ್ಯವಾಗಿ ಸುಣ್ಣದ ಗಣಿಗಳ ಬಳಿ ಅಂದ್ರೆ ಒಂದು ಸ್ಪ್ಲಿಟ್ ಗ್ರೈಂಡಿಂಗ್ ಯೂನಿಟ್ಸ್ ಗಳು ಇರುತ್ತೆ. ಈ ಒಂದು ಪ್ರಾಸೆಸ್ ಸಹ ನಾವು ಇಲ್ಲೇ ಡಿವೈಡ್ ಮಾಡ್ಬೋದು. ಕ್ಲಿಂಕರ್ ಅನ್ನ ಒಂದು ಸ್ಥಳದಲ್ಲಿ ತಯಾರಿಸಲಾಗತ್ತೆ, ಹಾಗೆ ಸಿಮೆಂಟ್ ಅನ್ನು ಕೂಡ ಮತ್ತೊಂದು ಸ್ಥಳದಲ್ಲಿ ಉತ್ಪಾದಿಸಲಾಗತ್ತೆ. ಇದನ್ನ ನಾವು ಕ್ಲೌಡ್ ಕಿಚನ್ ಅಂತೆ ಭಾವಿಸಿದ್ರೆ ಈಗ ಕೇಂದ್ರ ಅಡುಗೆ ಮನೆಯಲ್ಲಿ ಬೇಸ್ ಗ್ರೇವಿಗಳನ್ನ ತಯಾರಿಸಲಾಗತ್ತೆ. ಹಾಗೆ ಅಂತಿಮ ಅಡುಗೆ ಮನೆಯಲ್ಲಿ ಗ್ರಾಹಕರ ಸಂಪರ್ಕಕ್ಕೆ ಹತ್ರ ಇರೋ ತರ ಈ ಒಂದು ಕಾರ್ಯನ ಮಾಡಲಾಗತ್ತೆ. ಅದಕ್ಕೋಸ್ಕರನೇ ನಾವು ಸಿಮೆಂಟ್ ಉತ್ಪಾದನೆ ಮಾಡ್ಬೇಕಾದ್ರೆ ಇದರಲ್ಲಿ ನಡೆಯುವಂತಹ ಪ್ರಕ್ರಿಯೆ ಹಾಗೆ ವೆಚ್ಚ ನಿಯಂತ್ರಣದ ಪ್ರಾಮುಖ್ಯತೆಯನ್ನ ನೋಡಿದಾಗ ವೆಚ್ಚದ ಚಾಲಕರ ಜೊತೆಗೆ ಇರುವಂತಹ ಸ್ಥಗಿತವನ್ನ ಅರ್ಥ ಮಾಡ್ಕೊಂಡ್ವಿ. ಆದ್ರೆ ಕಂಪನಿಯು ಈ ಒಂದು ಕಾಸ್ಟ್ ಅನ್ನ ಯಾವ ರೀತಿ ಕಡಿಮೆಗೊಳಿಸುತ್ತೆ? ಈಗ ದೇಶದಲ್ಲಿ ಒಟ್ಟಾರೆ ಮೂಲ ಸೌಕರ್ಯ ಮತ್ತೆ ನೀತಿಗಳನ್ನ ನಾವು ನೋಡಿದಾಗ ಈ ಒಂದು ಕಾಸ್ಟ್ ಮೇಲೂ ಕೂಡ ಪರಿಣಾಮ ಬೀಳುತ್ತೆ. ರಸ್ತೆಗಳು ಅಥವಾ ಹೆದ್ದಾರಿಗಳು ಏನಾದ್ರೂ ಕೆಟ್ಟ ಸ್ಥಿತಿಯಲ್ಲಿದೆ ಅಂತಂದ್ರೆ ಈಗ ಸಾರಿಗೆ ವೆಚ್ಚಗಳು ಮತ್ತೆ ಸಮಯ ವೆಚ್ಚನೂ ಕೂಡ ಆಗುತ್ತೆ. ಅವರು ತುಂಬಾ ಒಂದು ಬೆಸ್ಟ್ ಕ್ವಾಲಿಟಿ ಪ್ರಾಡಕ್ಟ್ಸ್ ಗಳನ್ನ ತರಬೇಕು ಅಂತಂದ್ರೆ ಅದು ಯಾವ ರೀತಿ ಇನ್ವೆಂಟ್ ಆಗ್ಬೇಕು, ಮತ್ತೆ ಹೆಚ್ಚಿನ ಬೆಲೆಯನ್ನ ಯಾವ ರೀತಿ ಅವರು ಡಿವೈಡ್ ಮಾಡ್ಬೇಕು, ಮತ್ತೆ ಪ್ರೀಮಿಯಂ ಉತ್ಪನ್ನಗಳನ್ನ ಯಾವ ರೀತಿ ಕಸ್ಟಮರ್ಸ್ಗೆ ಒದಗಿಸ್ಬೇಕು, ಸಿಮೆಂಟ್ ಕಂಪ್ನಿಗಳು ಸಹ ಈ ನಿಟ್ಟಿನಲ್ಲಿ ಯಾವ ರೀತಿ ಒಂದು ಸಾಗಿ ಮೌಲ್ಯವನ್ನ ತರುತ್ತೆ ಅನ್ನೋದನ್ನ ನೋಡ್ಬೇಕು. ವೈಟ್ ಟಾಪಿಂಗ್ ಮತ್ತೊಂದು ಮೌಲ್ಯವರ್ಧಿತ ಉತ್ಪನ್ನವಾಗಿದೆ ಅಂತ ಹೇಳ್ಬೋದು. ಇದನ್ನ ನಿರ್ದಿಷ್ಟ ಸಿಮೆಂಟ್ ಪೋರ್ಟ್ಲ್ಯಾಂಡ್ ಸಿಮೆಂಟ್ಸ್ ಇಂದ ತಯಾರಿಸಲಾಗುತ್ತೆ. ಈಗ ನಾವು ರಸ್ತೆಗಳನ್ನ ನೋಡಿದಾಗ ವೈಟ್ ಟಾಪಿಂಗ್ ಕಾಂಕ್ರೀಟ್ ನಿಂದ ಮುಚ್ಚಿರ್ತಾರೆ. ಅವುಗಳ ಲೈಫ್ ಟೈಮ್ ಏನಿಲ್ಲ ಅಂತಂದ್ರು ಇಪ್ಪತ್ತು ವರ್ಷಗಳವರೆಗೂ ಕೂಡ ಇರ್ಬೋದು. ಪ್ರಧಾನ ಅಡಿಯಲ್ಲಿ ನಾವು ನೋಡಿದಾಗ ವೈಟ್ ಟಾಪಿಂಗ್ ಅನ್ನ ಬಳಸಲಾಗ್ತದೆ. ಮಂತ್ರಿ ಗ್ರಾಮ ಸಡಕ್ ಯೋಜನೆಯೂ ಕೂಡ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವಾಲಯ ಏನಿದೆ, ಅಸ್ತಿತ್ವದಲ್ಲಿರುವಂತಹ ಹೆದ್ದಾರಿಗಳ ಅಂದ್ರೆ ಎಕ್ಸಿಸ್ಟಿಂಗ್ ಹೈವೇಸ್ ಏನೆಲ್ಲ ಇರುತ್ತೆ, ಇದೇನಾದ್ರೂ ದುರಸ್ಥಿತಿಗೆ ಒಳಗಾಗಿದೆ ಅಂತಂದ್ರೆ ವೈಟ್ ಟಾಪ್ ಟೆಕ್ನಾಲಜಿನ ಯೂಸ್ ಮಾಡ್ತಾರೆ. ಆದ್ರಿಂದ ಸ್ನೇಹಿತರೆ, ಮೌಲ್ಯವರ್ಧಿತ ಉತ್ಪಾದನೆಗಳನ್ನ ರಚಿಸಬೇಕಾದ್ರೆ ಅಂದ್ರೆ to create value added products cement ಅನ್ನ ಹೇಗೆ ಬಳಸಲಾಗುತ್ತೆ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಅನ್ನೋದನ್ನ ನೀವೀಗ ತಿಳ್ಕೊಂಡ್ರಿ. ಇಲ್ಲಿ ನಾವು ಗಮನಿಸಬೇಕಾದಂತಹ ಅಂಶ ಏನ್ ಗೊತ್ತಾ? ಸಿಮೆಂಟ್ ಅಲ್ಲಿ ಎರಡು ಫೀಚರ್ಸ್ ಇರುತ್ತೆ. ಮೊದಲನೇದು ಹಾಳಾಗುವಿಕೆ, ಎರಡನೇದು high cargo to volume ratio ಅಂತ. ನೀವು ಸಿಮೆಂಟ್ ಉದ್ಯಮವನ್ನ ನೋಡಿದಾಗ ನಮ್ಗೆ ಸೂಕ್ಷ್ಮವಾಗಿ ಅರ್ಥ ಆಗೋದೇನ್ ಗೊತ್ತಾ? They shaped it in a way that looks at many regional players.
ಭಾರತವು ಒಟ್ಟು ಇನ್ನೂರ ಹತ್ತು ದೊಡ್ಡ ಸಿಮೆಂಟ್ ಸ್ಥಾವರಗಳನ್ನ ಹೊಂದಿದೆ. ಇವುಗಳಲ್ಲಿ ಎಪ್ಪತ್ತೇಳು ಸಸ್ಯಗಳು ಕೇವಲ ಮೂರು ರಾಜ್ಯಗಳಲ್ಲಿದೆ ಗೊತ್ತಾ? ಆಂಧ್ರ ಪ್ರದೇಶ, ರಾಜಸ್ಥಾನ ಮತ್ತು ತಮಿಳುನಾಡು. ಈಗ ಜಿಯೋಗ್ರಾಫಿಕಲಿ ನಾವು ನೋಡಿದಾಗ ಥರ್ಟಿ ಟೂ ಪರ್ಸೆಂಟ್ ಸಿಮೆಂಟ್ ಸ್ಥಾವರಗಳು ದಕ್ಷಿಣ ಭಾರತದಲ್ಲಿ ಸಿಗತ್ತೆ, ಟ್ವೆಂಟಿ ಟೂ ಪರ್ಸೆಂಟ್ ಉತ್ತರ ಭಾರತದಲ್ಲಿ ಸಿಗತ್ತೆ, ಇನ್ನು ಟ್ವೆಂಟಿ ಪರ್ಸೆಂಟ್ ಪೂರ್ವ ಭಾರತದಲ್ಲಿ ಈಸ್ಟರ್ನ್ ಇಂಡಿಯಾಲಿ ಸಿಗತ್ತೆ, ಹಾಗೇನೆ ಫಿಫ್ಟೀನ್ ಪರ್ಸೆಂಟ್ ಪಶ್ಚಿಮ ಭಾರತದಲ್ಲಿ ವೆಸ್ಟರ್ನ್ ಇಂಡಿಯಾಲಿ ಸಿಗತ್ತೆ. ಹಾಗೆ ಉಳಿದ ತರ್ಟೀನ್ ಪರ್ಸೆಂಟ್ ಏನಿದೆ ಇದು ಮಧ್ಯ ಭಾರತದಲ್ಲಿ ಸೆಂಟ್ರಲ್ ಇಂಡಿಯಾಲಿ ಸಿಗತ್ತೆ. I B F ಪ್ರಕಾರ ನಾವು ನೋಡಿದಾಗ UltraTech, A C C Ambuja, Shree cement ಮತ್ತೆ ಡಾಲ್ಮಿಯಾ ಸಿಮೆಂಟ್ಗಳಂತಹ ಉನ್ನತ ಸಿಮೆಂಟ್ ಕಂಪನಿಗಳು ಮಾರುಕಟ್ಟೆ ಪಾಲನ್ನ ನಾವು ನೋಡ್ತಿದೀವಿ ಅಂತಂದ್ರೆ ಸುಮಾರು ಫಾರ್ಟಿ ಏಟ್ ಪರ್ಸೆಂಟ್ ನಷ್ಟು ಕಂಟ್ರೋಲ್ ಮಾಡುತ್ತೆ. ಆದ್ರಿಂದ ಎರಡರಿಂದ ನಾಲ್ಕು ಕಂಪನಿಗಳು eighty to eighty five percent ಮಾರುಕಟ್ಟೆ ಪಾಲನ್ನ ಹೊಂದಿದೆ ಅಂತ ಹೇಳೋದು ಖಂಡಿತವಾಗ್ಲೂ ನಿಜ ಅಲ್ಲ. ಹೆಚ್ಚಿನ ಆರ್ಗನೈಸ್ಡ್ ಮಾರ್ಕೆಟ್ ಪಾಲನ್ನ ಹಿಡಿಬೇಕಾದ್ರೆ ದೊಡ್ಡ ಪ್ಲೇಯರ್ಸ್ ಯಾರೆಲ್ಲ ಇರ್ತಾರೆ ಅವ್ರಿಗೂ ಸಹ ಇನ್ನೂ ಸಿಚುವೇಶನ್ ಇದೆ. ಹಾಗೇನೆ ಈ ಜಾಗದಲ್ಲಿ ದೊಡ್ಡ ಪ್ರಮಾಣದ ಬಲವರ್ಧನೆಗಳು ಅಂದ್ರೆ ಲಾರ್ಜ್ ಸ್ಕೇಲ್ ರೇನ್ಫೋರ್ಸ್ಮೆಂಟ್ ಅಂತ ಏನ್ ಹೇಳ್ತೀವಿ, ಇದು ಕೂಡ ನಡೆಯುವಂತಹ ಚಾನ್ಸ್ ಇದೆ. ವಿಡಿಯೋದ ಮುಂದಿನ ಭಾಗದಲ್ಲಿ ಇದು ಏಕೆ ನಡೆಯುತ್ತೆ, ಹೇಗೆ ನಡೆಯುತ್ತೆ ಅನ್ನೋದನ್ನ ನೀವೀಗ ಅರ್ಥ ಮಾಡ್ಕೊಳ್ಬೋದು. ನೀವೇ ನೋಡಿ, ಸಿಮೆಂಟ್ ಒಂದು ಆವರ್ತಕ ವಲಯವಾಗಿದೆ. It is a cyclic sector. ಇದ್ರ ಅರ್ಥ ಏನ್ ಗೊತ್ತಾ? ಆರ್ ಬಿ ಐ ಬಡ್ಡಿ ದರಗಳನ್ನ ಕಡಿಮೆ ಮಾಡಿದಾಗ ಆರ್ಥಿಕ ಚಟುವಟಿಕೆ ಕೂಡ ಜಾಸ್ತಿ ಆಗತ್ತೆ ಮತ್ತು ಆರ್ಥಿಕತೆ ಬೆಳೆದಾಗ ನಿರ್ಮಾಣ ಕ್ಷೇತ್ರವೂ ಕೂಡ ಬೆಳೆಯತ್ತೆ. The construction sector is also growing ಅಂತ ಹೇಳ್ಬೋದು. ಇದು ಸಿಮೆಂಟ್ ಬೇಡಿಕೆಯನ್ನ ಹೆಚ್ಚಿಸತ್ತೆ. ಮತ್ತೊಂದು ಕಡೆ ನೋಡಿದಾಗ ಆರ್ಥಿಕತೆನೂ ಕೂಡ ಬೆಳೀತಿದೆ ಅಂತಂದ್ರೆ ಈ ವಲಯ ತುಂಬಾ ತಣ್ಣಗಾಗತ್ತೆ, ಕೋಲ್ಡ್ ಸೆಕ್ಟರ್ ಆಗೋಗತ್ತೆ. ಈ ಒಂದು ಸೈಕಲ್ ಅಲ್ಲಿ ಇಂಡಸ್ಟ್ರಿ ತುಂಬಾ ಚೆನ್ನಾಗಿ ಕಾರ್ಯ ಮಾಡ್ತಿದೆ ಅಂತ ಅನ್ಕೊಳ್ಳೋಣ. ಕಂಪ್ನಿಗಳು ಹಣವನ್ನ ಕಲೆಕ್ಟ್ ಮಾಡಿದಾಗ ನಮಗ್ ಬೇಕಾಗಿರುವಂತಹ ಒಂದು ಕ್ವಿಕ್ ಬೆಳವಣಿಗೆ ಸಹ ಬರುತ್ತೆ. ಹಾಗೇನೆ ಹೊಸದಾಗಿರೋ ಜಿಯೋಗ್ರಾಫಿಕಲ್ ಎಕ್ಸ್ಪ್ಯಾನ್ಷನ್ ಕೂಡ ಆಗತ್ತೆ ಅಂತ ಹೇಳ್ಬೋದು. ಈ ಹಂತದಲ್ಲಿ ಹೊಸ ಹೊಸ ಸ್ಥಾವರಗಳನ್ನು ಕೂಡ ಇವರು ಸ್ಥಾಪನೆ ಮಾಡ್ಬೋದು. ಆಗ ಕಂಪನಿಗಳು ಏನ್ ಮಾಡತ್ತೆ, ಇದೆಲ್ಲದನ್ನೂ ಕೂಡ ಸ್ವಾಧೀನ ಮಾಡ್ಕೊಳತ್ತೆ, ಅಕ್ವೈರ್ ಮಾಡ್ಕೊಳತ್ತೆ. ಆದ್ರೆ ಸ್ವಾಧೀನಗಳು ಯಾಕೆ, ವೈ ಆಕ್ವಿಸಿಷನ್ಸ್? ಈಗ ನಿಮ್ಮ ಒಂದು ಸ್ವಂತ ಕಾರ್ಖಾನೆ ಇದೆ ಅಂತ ಅನ್ಕೊಳ್ಳೋಣ, ಇದನ್ನ ಯಾಕೆ ಸ್ಥಾಪನೆ ಮಾಡಬಾರ್ದು? ಯಾಕೆ ಅಂತಂದ್ರೆ ಸಿಮೆಂಟ್ ವಲಯದಲ್ಲಿ ಸುಣ್ಣದ ಕಲ್ಲು ಮತ್ತೆ ಗಣಿಗಳು ಮತ್ತು ವಿತರಣಾ ಜಾಲಗಳು ಏನೆಲ್ಲ ಇರತ್ತೆ, ಈ ಪ್ರವೇಶಕ್ಕೆ ಎರಡು ದೊಡ್ಡ ತಡೆಗಳಿದೆ. ಈಗ ಕಂಪನಿನ ನಾವು ನೋಡಿದಾಗ ಹೊಸ ಸ್ಥಳದಲ್ಲಿ ಮೊದ್ಲಿಗಿಂತ ನಿರ್ಮಾಣ ಮಾಡ್ಬೇಕು ಅಂತ ಅವ್ರೇನಾದ್ರೂ ಬಯಸಿದ್ರೆ ಅದು ಬಹಳ ಸಮಯವನ್ನ ತೆಗೆದುಕೊಳ್ಳುತ್ತೆ. ಆದ್ರೆ ಮತ್ತೊಂದು ಕಡೆ ಕಂಪನಿಯನ್ನ ಸ್ವಾಧೀನ ಮಾಡ್ಕೊಳ್ಬೇಕು ಅಂತಂದ್ರೆ ಈ ಒಂದು ಅಡಚಣೆಗಳು ಏನೆಲ್ಲ ಇರುತ್ತೆ ಇದು ಕ್ವಿಕ್ ಆಗಿ ಆಗತ್ತೆ. ಹಾಗೇನೆ ಅನೇಕ ಪ್ರಾದೇಶಿಕ ಆಟಗಾರರು ಯಾರೆಲ್ಲ ಇರ್ತಾರೆ ಅವರು ಈ ವಿಷಯದಲ್ಲಿ ಸಿಮೆಂಟ್ ಗುಣಮಟ್ಟವು ಉತ್ತಮವಾಗಿದೆ ಅಂತಾನು ಕೂಡ ಹೇಳ್ತಾರೆ. ಹಾಗೆ ಸಮಸ್ಯೆ ಎಲ್ಲಿ ಗೊತ್ತಾ, ಬ್ರ್ಯಾಂಡಿಂಗ್ ನಲ್ಲಿದೆ. ಈಗ ದೊಡ್ಡ ಪ್ಲೇಯರ್ಸ್ ಯಾರೆಲ್ಲ ಇರ್ತಾರೆ ಅವರು ಸುಲಭವಾಗಿ ಈ ಇಂಡಸ್ಟ್ರಿಗೆ ಬರ್ಬೋದು, ಹಾಗೆ ಒಂದು ಮೌಲ್ಯವನ್ನ ಅನ್ಲಾಕ್ ಮಾಡ್ಬೋದು. ಇದ್ಯಾವುದು ಅಲ್ಲದೆ ಸಿಮೆಂಟ್ ಜಾಗದಲ್ಲಿ ಬಲವರ್ಧನೆ ಇದೆ, ರೀಎನ್ಫೋರ್ಸ್ಮೆಂಟ್ ಇನ್ ಸಿಮೆಂಟ್ ಸ್ಪೇಸ್. ಇದನ್ನ ನೀವು ನೋಡಿದಾಗ ಏಳರಿಂದ ಎಂಟು ವರ್ಷಗಳಿಗೊಮ್ಮೆ ಇದು ಬರತ್ತೆ. ಇದೇನು ಹೊಸ ವಿಷಯ ಅಲ್ಲ ಬಿಡಿ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಅಂಬುಜಾ ಡಿ ಎಲ್ ಎಫ್ ಮತ್ತು ಮೋದಿ ಸಿಮೆಂಟ್ಸ್ ಅನ್ನ ಸ್ವಾಧೀನ ಪಡಿಸ್ಕೊಂಡಾಗ ಈ ಪ್ರಕ್ರಿಯೆ ಕೂಡ ಪ್ರಾರಂಭವಾಯಿತು. ಹಾಗೇನೆ ಲಾಫಾರ್ಜ್ ಟಾಟಾ ಸ್ಟೀಲ್ ಸಿಮೆಂಟ್ ವ್ಯವಹಾರವನ್ನು ಕೂಡ ಸ್ವಾಧೀನಪಡಿಸಿಕೊಳ್ಳಲಾಯಿತು. ಇನ್ನು ಟೂ ತೌಸಂಡ್ ಸಿಕ್ಸ್ಟೀನ್ ಹಾಗೂ ಸೆವೆಂಟೀನ್ ರಲ್ಲಿ ಎಂ ಎನ್ ಎ ಸೈಕಲ್ ಏನಿದೆ, ಇದು ರಿಪೀಟ್ ಆಯಿತು. ಕಳೆದ ಒಂಬತ್ತು ವರ್ಷದಲ್ಲಿ ಈ ಜಾಗದಲ್ಲಿ ಹದಿನೈದು mergers and acquisitions have taken place ಅಂತ ಹೇಳ್ಬೋದು. ಇನ್ನು I C R A ಪ್ರಕಾರ ನಾವಿದನ್ನ ನೋಡಿದಾಗ ಇತ್ತೀಚಿನ ವಿಲೀನ ವ್ಯವಹಾರಗಳು ಏನೆಲ್ಲ ಇದೆ, ಇದು ಸರಾಸರಿ ವೆಚ್ಚವು ಕೂಡ ಒಂದು ಗ್ರೀನ್ ಫೀಲ್ಡ್ ಸಿಮೆಂಟ್ ಸ್ಥಾವರಗಳನ್ನ ಸ್ಥಾಪನೆ ಮಾಡೋದು ತುಂಬಾ ಕಡಿಮೆ ಆಗಿದೆ ಅಂತ ಹೇಳ್ತಿದೆ. ಇದರಿಂದಾಗಿ ಸಿಮೆಂಟ್ ಕಂಪನಿಗಳಿಗೆ ಈ ಕ್ಯಾಪೆಕ್ಸ್ ಕಾಸ್ಟ್ ಏನಿದೆ ಅದು ಜಾಸ್ತಿ ಆಗ್ತಿದೆ. ಹಾಗೆ ವಿಶ್ಲೇಷಕರ ಪ್ರಕಾರ ನೋಡಿದಾಗ ಎಂ ಎನ್ ಎಸ್ಗೆ ಮತ್ತೊಂದು ಪ್ರಮುಖವಾದ ಕಾರಣ ಏನು ಗೊತ್ತಾ? ಅದಾನಿ ಗ್ರೂಪ್ ಮತ್ತೆ ಬಿರ್ಲಾ ಗ್ರೂಪ್ ಎರಡೂ ಸಿಮೆಂಟ್ಗಳಲ್ಲಿ ದೊಡ್ಡ ಮಾರುಕಟ್ಟೆ ಪಾಲನ್ನ ನಿಯಂತ್ರಣ ಮಾಡಬೇಕು ಅಂತ ಪೈಪೋಟಿ ಮಾಡ್ತಿದೆ. ದಕ್ಷಿಣ ರಾಜ್ಯಗಳಲ್ಲಂತೂ ಸಿಮೆಂಟ್ ಉದ್ಯಮವು ವೇಗವಾಗಿ ಬೆಳೀತಿದೆ. ಹಾಗೆ ಎರಡೂ ಗುಂಪುಗಳು ಇಲ್ಲಿ ತಮ್ಮ ಸ್ಥಾನವನ್ನ ಗಟ್ಟಿ ಮಾಡ್ಕೊಳ್ಬೇಕು ಅಂತ ತುಂಬಾ ಟ್ರೈ ಮಾಡ್ತಾ ಇದೆ. ಅದಾನಿ ಗ್ರೂಪ್ ಅಂಬುಜಾ ಸಿಮೆಂಟ್ಸ್ ಮೂಲಕ ಸಂಘಿ ಇಂಡಸ್ಟ್ರೀಸ್ ಅನ್ನ ಸ್ವಾಧೀನ ಪಡಿಸ್ಕೊಂಡಾಗ ಇದೆಲ್ಲಾನು ಕೂಡ ಪ್ರಾರಂಭವಾಯಿತು. ಫಿಫ್ಟೀನ್ ಟು ಸಿಕ್ಸ್ಟೀನ್ ಪರ್ಸೆಂಟ್ ಬಡ್ಡಿಯಲ್ಲಿ the Sanghi was facing a post pandemic struggle with the most of the loans being refinanced. ಇನ್ನು ಕ್ಯಾಶ್ ಫ್ಲೋ ಪ್ರಾಬ್ಲಮ್ಸ್ ಅನ್ನ ನಾವು ನೋಡಿದಾಗ ಈ ಕಂಪನಿ ಕೂಡ ನಷ್ಟಕ್ಕೆ ಹೋಯ್ತು ಅಂತ ಹೇಳ್ಬೋದು. ಈ ಸಿಚುವೇಶನ್ ಎಲ್ಲನೂ ಕೂಡ ಲಾಭವನ್ನ ಪಡೆದುಕೊಂಡು ಅದಾನಿ ಗ್ರೂಪ್ ಸಂಘಿ ಇಂಡಸ್ಟ್ರೀಸ್ ಅನ್ನ ಸ್ವಾಧೀನ ಮಾಡ್ಕೊಳ್ತು. ಇದು ಪಶ್ಚಿಮ ಮತ್ತು ದಕ್ಷಿಣ ಪ್ರದೇಶದಲ್ಲಿ ಅವರ ಮಾರುಕಟ್ಟೆ ಪಾಲನ್ನ ಸುಧಾರಿಸ್ತು ಅಂತ ಹೇಳ್ಬೋದು. ಸಂಘಿ ಮಾತ್ರವಲ್ಲ, ಅವರು Penna cement industries limited P C I L ಅಂತ ಏನ್ ಕರಿತೀವಿ ಅದನ್ನ ಹತ್ತು ಸಾವಿರದ ನಾನೂರ ಇಪ್ಪತ್ತೆರಡು ಕೋಟಿ ಮೌಲ್ಯದಲ್ಲಿ ಸ್ವಾಧೀನಪಡಿಸ್ಕೊಂಡ್ರು. ಈ ಸ್ವಾಧೀನವನ್ನ ನೋಡಿದಾಗ ಅದಾನಿ ಗ್ರೂಪ್ನ ಉತ್ಪಾದನಾ ಸಾಮರ್ಥ್ಯಕ್ಕೆ ವಾರ್ಷಿಕ ಹದಿನಾಲ್ಕು ಮಿಲಿಯನ್ ಟನ್ಗಳಷ್ಟು ಸೇರ್ಕೊಳ್ತು. ಅವರು ಒಟ್ಟು ಸಾಮರ್ಥ್ಯವನ್ನ ವಾರ್ಷಿಕದಲ್ಲಿ ಎಂಬತ್ತೊಂಬತ್ತು ಮಿಲಿಯನ್ ಟನ್ಗಳಿಗೂ ಕೂಡ ತಗೊಂಡ್ ಬಂದಿದ್ದಾರೆ. ಈ ಎಲ್ಲಾ ಕ್ರಮ ಸಿಮೆಂಟ್ ಮಾರುಕಟ್ಟೆಯಲ್ಲಿ ಅದಾನಿ ಮಾರುಕಟ್ಟೆ ಪಾಲನ್ನ ಎರಡು ಪರ್ಸೆಂಟ್ ಪ್ಯಾನ್ ಇಂಡಿಯಾ ಮತ್ತೆ ದಕ್ಷಿಣ ಭಾರತದಲ್ಲಿ ಎಂಟು ಪರ್ಸೆಂಟ್ ರಷ್ಟು ಹೆಚ್ಚಿಸಿದೆ ಅಂತ ವಿಶ್ಲೇಷಕರು ಕೂಡ ಹೇಳಿದ್ದಾರೆ. ಹೆಚ್ಚುವರಿಯಾಗಿ ಅವರು ಸಮುದ್ರ ಮಾರ್ಗಗಳ ಮೂಲಕ ಶ್ರೀಲಂಕಾದ ಮಾರುಕಟ್ಟೆಗೆ ಪ್ರವೇಶವನ್ನ ಕೊಡ್ತಾರೆ. ಕೋಲ್ಕತ್ತಾ, ಗೋಪಾಲ್ಪುರ, ಕಾರೈಕಲ್, ಕೊಚ್ಚಿ ಮತ್ತೆ ಕೊಲಂಬೋ ಇಂತಹ ಬಂದರುಗಳಲ್ಲಿ ಅದಾನಿ ತನ್ನ ಅಸ್ತಿತ್ವವನ್ನ ವಿಸ್ತರಿಸಬೇಕು ಅಂತ, ಅಂದ್ರೆ ಟು ಎಕ್ಸ್ಪ್ಯಾಂಡ್ ಎಕ್ಸಿಸ್ಟೆನ್ಸ್, ಇವರೆಲ್ಲರೂ ಕೂಡ ಸಹಾಯ ಮಾಡ್ತಿದ್ದಾರೆ. ಪರಿಣಾಮವಾಗಿ ನಾವು ನೋಡಿದಾಗ ಪೆನಿನ್ಸುಲರ್ ಭಾರತದ ಮಾರುಕಟ್ಟೆಗೆ ಉತ್ತಮ ಸೇವೆ ಸಲ್ಲಿಸಬೇಕು ಅಂತ ಸಾಧ್ಯವಾಗ್ತಿದೆ. ಇನ್ನು ಕೌಂಟರ್ ಆಗಿ ಪ್ರಸ್ತುತ ಮಾರುಕಟ್ಟೆ ನಾಯಕ ಅಂದ್ರೆ ಕರೆಂಟ್ ಮಾರ್ಕೆಟ್ ಲೀಡರ್ ಬಿರ್ಲಾ ಗ್ರೂಪ್ನ ಅಲ್ಟ್ರಾಟೆಕ್ ಸಿಮೆಂಟ್ ಇಂಡಿಯಾ ಸಿಮೆಂಟ್ಸ್ ಅನ್ನ ಸ್ವಾಧೀನ ಮಾಡ್ಕೊಂಡಿದೆ. ಇದು ಅವರ ಉತ್ಪಾದನೆ ಸಾಮರ್ಥ್ಯವನ್ನ ವಾರ್ಷಿಕದಲ್ಲಿ ಫಿಫ್ಟೀನ್ ಟು ಸಿಕ್ಸ್ಟೀನ್ ಮಿಲಿಯನ್ ಟನ್ಗಳಷ್ಟು ಹೆಚ್ಚಿಸ್ತಾ ಇದೆ. ಈಗ ನಾವು ಇತ್ತೀಚಿನ ಅಪ್ಡೇಟ್ ಬಗ್ಗೆ ಮಾತಾಡಿದ್ವಿ ಅಂತಂದ್ರೆ ಎರಡು ಪ್ರಮುಖ ಸುದ್ದಿಗಳು ಮನ್ಸಿಗೆ ಬರತ್ತೆ. ಅಂಬುಜಾ ಸಿಮೆಂಟ್ ಓರಿಯೆಂಟ್ ಸಿಮೆಂಟ್ ಅನ್ನ ಸ್ವಾಧೀನ ಮಾಡ್ಕೊಂಡಿದೆ. ಇದು ಅದಾನಿ ಸಾಮರ್ಥ್ಯವನ್ನ ವರ್ಷಕ್ಕೆ ಏಟ್ ಪಾಯಿಂಟ್ ಫೈವ್ ಮಿಲಿಯನ್ ಟನ್ಗಳಷ್ಟು ಹೆಚ್ಚಿಸಿದೆ. ಅದಾನಿಯು ಹೈಡಲ್ಬರ್ಗ್ ಮೆಟೀರಿಯಲ್ಸ್ ಅನ್ನ ಸ್ವಾಧೀನ ಮಾಡ್ಕೊಳ್ಬೇಕು ಅಂತ ಆಸಕ್ತಿಯನ್ನು ತಗೊಂಡಿದೆ. ಆದ್ರೆ ಜರ್ಮನ್ ಎಂ ಎನ್ ಸಿ ಅದರ ಭಾರತೀಯ ಘಟಕ ಸುಮಾರು ಹದಿನಾಲ್ಕು ಮಿಲಿಯನ್ ಟನ್ಗಳಷ್ಟು ಸಾಮರ್ಥ್ಯ ಹೊಂದಿದೆ. ಈ ಸ್ವಾಧೀನ ಅದಾನಿ ಮಾರುಕಟ್ಟೆ ಪಾಲನ್ನ ಮತ್ತಷ್ಟು ಹೆಚ್ಚಿಸ್ತಾ ಇದೆ. ಅದಾನಿ ಮತ್ತೆ ಬಿರ್ಲಾ ಎರಡೂ ಗುಂಪುಗಳಿಗೆ ಭವಿಷ್ಯದ ಬೆಳವಣಿಗೆ ಯೋಜನೆಗಳ ಘನವಾಗಿದೆ ಅಂತ ಹೇಳ್ಬೋದು. ಒಂದೆಡೆ ಅಲ್ಟ್ರಾಟೆಕ್ ಎರಡ್ ಸಾವಿರದ ಇಪ್ಪತ್ತಾರು ಹಾಗೂ ಇಪ್ಪತ್ತೇಳರ ವೇಳೆಗೆ ವಾರ್ಷಿಕ ಇನ್ನೂರ ಮಿಲಿಯನ್ ಟನ್ಗಳಷ್ಟು ಸಾಮರ್ಥ್ಯವನ್ನ ಗುರಿಯಾಗಿಸ್ಕೊಂಡಿದೆ. ಆದ್ರೆ ಅದಾನಿ ಇದೇ ಸಾಮರ್ಥ್ಯದ ಬೆಳವಣಿಗೆ ಇರಬೇಕು ಅಂತ ಒಂದು ಗೋಲ್ ಮಾಡ್ಕೊಂಡಿದೆ ಅಂತ ಹೇಳ್ಬೋದು. ಸಿಮೆಂಟ್ ವಲಯದ ಭವಿಷ್ಯ ಏನು? What does the future hold for the cement sector? ಇಂದಿನಂತೆ ಭಾರತದ ಸುಮಾರು ಸಿಕ್ಸ್ಟಿ ಪರ್ಸೆಂಟ್ ಸಿಮೆಂಟ್ ಬೇಡಿಕೆಯನ್ನ ನಾವು ನೋಡಿದಾಗ ವಸತಿ ವಲಯದಿಂದ ಈ ಡಿಮ್ಯಾಂಡ್ ಕ್ರಿಯೇಟ್ ಆಗ್ತದೆ. ಅಂದ್ರೆ ರೆಸಿಡೆನ್ಷಿಯಲ್ ಸೆಕ್ಟರ್ ಇಂದ ಡಿಮ್ಯಾಂಡ್ ಬರ್ತಿದೆ ಅಂತ. ಹಾಗೇನೆ ಟ್ವೆಂಟಿ ಪರ್ಸೆಂಟ್ ಇನ್ಫ್ರಾಸ್ಟ್ರಕ್ಚರ್ ಹಾಗೆ ಕಮರ್ಷಿಯಲ್ ಸೆಕ್ಟರ್ ಗಳಿಂದನೂ ಕೂಡ ಬರ್ತಾ ಇದೆ. ಭಾರತ ಸರ್ಕಾರ ಸಹ ಈ ಒಂದು ಡಿಮ್ಯಾಂಡ್ ಅನ್ನ ಜಾಸ್ತಿ ಮಾಡ್ತಿದೆ. ಈ ಸ್ಕ್ರೀನ್ ಶಾಟ್ ಅನ್ನ ನಾವು ನೋಡೋಣ. ನಿಮಗ್ ಬೇಕಾದ್ರೆ ಈ ಸ್ಕ್ರೀನ್ ಶಾಟ್ ಅನ್ನ ತೆಗೆದಿಟ್ಕೊಳ್ಳಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಅನೇಕ ಕೈಗೆಟುಕುವಂತಹ ವಸತಿ ಯೋಜನೆಗಳು ಕೂಡ ನಡೀತಿದೆ. ಅವುಗಳಿಗೆ ಹತ್ತು ಲಕ್ಷ ಕೋಟಿಯನ್ನ ನಿಗದಿಪಡಿಸಲಾಗಿದೆ. ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ಎರಡು ಕೋಟಿ ಹೊಸ ಮನೆಗಳನ್ನು ಕೂಡ ನಿರ್ಮಿಸಲಾಗ್ತಿದೆ. ಎರಡು ಲಕ್ಷ ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನು ಕೂಡ ನಿರ್ಮಾಣ ಮಾಡಲಾಗ್ತಿದೆ. ಅನೇಕ ವಾಣಿಜ್ಯ ಪ್ರದೇಶಗಳನ್ನ ವಸತಿ ಟೌನ್ಶಿಪ್ಗಳಾಗಿ ಪರಿವರ್ತನೆ ಮಾಡಲಾಗ್ತಿದೆ. ಪ್ರೆಸ್ಟೀಜ್, ರಾಯಭಾರ ಕಚೇರಿ, ಎಂಬೆಸಿ ಈ ವಿಭಾಗದಲ್ಲಿ ನಾವು ಸಕ್ರಿಯವಾಗಿ ನೋಡಿದಾಗ ಇದು ಎವ್ರಿ ಡೇ ಬೆಳೀತಿದೆ. ಡಿಎಲ್ಎಫ್ ನಂತಹ ಕಂಪನಿಗಳ ಯೋಜನೆಗಳು ನೀವು ನೋಡಿರಲೇಬೇಕು. ಇದು ಎಲ್ಲಾ ಸಿಮೆಂಟ್ ಕಂಪನಿಗಳಿಗೂ ಸಹ ಅಗತ್ಯವಾಗಿರುತ್ತೆ. ಆದ್ರಿಂದ the growth projection for infrastructure is higher than other sectors. However, ಮೂಲ ಸೌಕರ್ಯ ವಿಷಯದಲ್ಲಿ ನಾವು ನೋಡಿದಾಗ ಇದರ ಒಂದು ನೇತೃತ್ವದ ಬೆಳವಣಿಗೆ ಏನಿದೆ, ಇದು ಕೂಡ ಒಂದು ಚಾಲೆಂಜ್ ಆಗಿದೆ. ಭಾರತದ ಬೆಳವಣಿಗೆನ ನಾವು ನೋಡ್ತಿದೀವಿ ಅಂತಂದ್ರೆ ಪ್ರಯಾಣದಿಂದಾಗಿ ಸಿಮೆಂಟ್ ಕ್ಷೇತ್ರವು ಮುಂದಿನ ದಿನಗಳಲ್ಲಿ ಬೆಳವಣಿಗೆಗೆ ಒಂದು ಕಾರಣವಾಗತ್ತೆ ಅಂತ ಹೇಳ್ಬೋದು. ಆದ್ರೆ ಈ ಉದ್ಯಮವು ಶಾಶ್ವತವಾಗಿ ಬೆಳೆಯತ್ತಾ? ಮಾರುಕಟ್ಟೆಗಳಲ್ಲಿ ನಾವು ನೋಡ್ತಿದೀವಿ ಅಂದಾಗ ಸಿಮೆಂಟ್ ಉದ್ಯಮದಲ್ಲಿ ನೀವು ವಿಭಿನ್ನ ಮಾದರಿಯನ್ನು ಕೂಡ ಗಮನಿಸಬಹುದು. ಆಂಬಿಟ್ ಕ್ಯಾಪಿಟಲ್ನ ಸತ್ಯದೀಪ್ ಜೈನ್ ಅವರು ಝೀರೋದಾ ಮಾರುಕಟ್ಟೆಯ ಒಂದು ಶೋನಲ್ಲಿ ಹೇಳಿದ್ದೇನು ಗೊತ್ತಾ? ಹೌದು, ಮಾರುಕಟ್ಟೆಯ ಬಗ್ಗೆ ಒಂದು ಆಸಕ್ತಿದಾರವಾದಂತಹ ಒಂದು ಒಳನೋಟವನ್ನ ಕೊಟ್ಟಿದ್ದಾರೆ.
I, I was there for many years. I worked and I actually covered aggregate companies also in U S. But when you go to U S, you'll be very, you'll, you'll find it very hard to find a cement dealer selling cement bags. In back in, um, many years ago, cement in U S used to be, so there are two ways cement is sold. One is cement is sold in a bag form, in a bag, fifty kilogram bag that you see. The other one is bulk cement. There's no bag, there's no something you sell it. That's typically sold to a ready-mix concrete R M C company which mixes it and sells it. So in U S, Back in the day, uh, there was a lot of distribution that happened many years ago. But gradually over time, R M C is seventy-five percent of the cement. Um, so there is, there is no, uh, which is why I mentioned you won't see many distributors. As the countries have historically matured, the percentage of that distributor dealer has come down over time to, and largely you're selling through the R M C. So you in U S, you won't go see ads on cement companies and, uh, celebrities and all, because there's, there's no distribution angle to it. India is, as I mentioned, fairly unique, where you have this large rural footprint, large housing market, which is a bulk of, uh, so you still will see it, uh, as of now, as we sit here today, we still have decent runway till we get to that stage. Eventually, if we follow the law of averages and normalization that we've seen in other countries, and one day we will reach there, but we'll see when we, <laughs> when we get there. <laughs>
So Satya, obviously by definition, the true risks for the cement space, as it is for any other space, is the risk you can't foresee, right? Which is why you don't prepare for it. Are there things today that people are maybe not giving sufficient attention to that they should be thinking about a lot more?
ಅಮೆರಿಕದಲ್ಲಿ ಸಿಮೆಂಟ್ ಡಿಸ್ಟ್ರಿಬ್ಯೂಟರ್ಸ್ ಇಲ್ಲ, ಹಾಗೆ ಪ್ರಮೋಷನ್ಸ್ ಕೂಡ ಇಲ್ಲ. ರೆಡಿಮಿಕ್ಸ್ ಕಾಂಕ್ರೀಟ್ ನಿಮ್ಗೆ ನೆನ್ಪಿದ್ಯಾ? ಇಟ್ಟಿಗೆಗಳನ್ನ ಜೋಡಿಸಿ ಸಹಾಯ ಮಾಡುವಂತಹ ಮೌಲ್ಯವರ್ಧಿತ ಸಿಮೆಂಟ್. ಭಾರತದಲ್ಲಿ ಇದನ್ನ ನಾವು ನೋಡಿದಾಗ ರಿಲೇಟಿವ್ಲಿ ನ್ಯೂ ಅಂತ ಹೇಳ್ಬೋದು. ಆದ್ರೆ ಯು ಎಸ್ ನಲ್ಲಿ ಸಿದ್ಧ ಮಿಶ್ರಣ ರೆಡಿಮಿಕ್ಸ್ ಅಂತ ಏನ್ ಹೇಳ್ತೀವಿ, ಇದು ಕಾಂಕ್ರೀಟ್ ಮಾರುಕಟ್ಟೆಯ ಸೆವೆಂಟಿ ಫೈವ್ ಪರ್ಸೆಂಟ್ ರಷ್ಟಿದೆ. ಹಾಗಾದ್ರೆ ಭಾರತೀಯ ಕಂಪನಿಗಳು ಸಹ ಭವಿಷ್ಯದಲ್ಲಿ ಫ್ಯೂಚರ್ ಅಲ್ಲಿ ಈ ಸಿದ್ಧ ಮಿಶ್ರ ಕಾಂಕ್ರೀಟ್ ಆರ್ ಎಂ ಸಿ ಅಂತ ಏನ್ ಹೇಳ್ತೀವಿ ಇದ್ರ ಕಡೆಗೆ ಬದಲಾಗತ್ತಾ? ಮತ್ತೆ ಫ್ಯೂಚರ್ ಅಲ್ಲಿ ನಿರ್ಮಾಣ ಬೇಡಿಕೆ ಕಡಿಮೆಯಾದ್ರೆ ಏನಾಗತ್ತೆ? ಸರಿ, ಒಂದು ದೇಶದಲ್ಲಿ ಬೆಳವಣಿಗೆ ಮತ್ತು ಅಭಿವೃದ್ಧಿ ಚಟುವಟಿಕೆಗಳು ಪ್ರಬಲವಾಗ್ತಿದೆ ಅಂತ ಅನ್ಕೊಳ್ಳೋಣ. ಹೆದ್ದಾರಿಗಳು ಮತ್ತೆ ಕೈಗಾರಿಕೆಗಳು ಕೂಡ ಸ್ಥಾಪನೆ ಆಗ್ತದೆ. ಹೊಸ ನಿರ್ಮಾಣಗಳು ಮತ್ತೆ ಸಿಮೆಂಟ್ ಬೆಳವಣಿಗೆಗೆ ಬೇಡಿಕೆ ಕ್ರಮೇಣ ಕುಸಿದೋಗುತ್ತಾ? ಈ ಒಂದು ಪ್ರಬುದ್ಧತೆಯನ್ನ ನಾವು ಸಿಮೆಂಟ್ ಸ್ಟೀಲ್ ಅನುಪಾತ ಅಂತ ಕರಿತೀವಿ. ಅಂದ್ರೆ ಗ್ಲೋಬಲಿ ಈ ಒಂದು ರೇಷಿಯೋವನ್ನ ನೋಡಿದಾಗ ಒನ್ is to one ಆಗಿದೆ. ಆದ್ರೆ ಭಾರತದಲ್ಲಿ ತ್ರೀ is to one ಆಗಿದೆ. ಚೈನಾದಲ್ಲಿ ಸಹ ಸಿಮೆಂಟ್ ಸ್ಟೀಲ್ ಅನುಪಾತ ಏನಿದೆ ತ್ರೀ is to one ಇದೆ. This has reached its peaks ಅಂತ ಹೇಳ್ಬೋದು. ಬಹುಶಃ ಕೆಲವೇ ವರ್ಷಗಳಲ್ಲಿ ನಾವು ಭಾರತದಲ್ಲೂ ಸಹ ಈ ಒಂದು ಟ್ರೆಂಡ್ ಅನ್ನ ನೋಡ್ತೀವಿ. ಹೇಗಾದ್ರೂ ಇವೆಲ್ಲವೂ ಕೂಡ ಭವಿಷ್ಯದಲ್ಲಿ ತುಂಬಾ ದೂರ ಇದೆ. ಆದ್ರೆ ಇಂದು ಭಾರತವು ವಿಶ್ವದ ಎರಡನೇ ಅತಿ ದೊಡ್ಡ ಸಿಮೆಂಟ್ ಉತ್ಪಾದಕವಾಗಿದೆ. ಹಾಗೆ ಭಾರತೀಯ ಸಿಮೆಂಟ್ ಕಂಪನಿಗಳು ವಿಶ್ವದ ಹಸಿರು ಸಿಮೆಂಟ್ ತಯಾರಕರಲ್ಲಿ ಸೇರಿದೆ ಅಂತ ಹೇಳ್ಬೋದು. ಪರ್ ಕ್ಯಾಪಿಟಾ ಸಿಮೆಂಟ್ ಕನ್ಸಂಪ್ಷನ್ ವಿಶ್ವದಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿದೆ. ಚೈನಾದ ತಲಾ ಅಂದ್ರೆ ತೌಸಂಡ್ ಫೋರ್ ಏಯ್ಟಿ ಕೆಜಿ ಸೇವಿಸಿದ್ರೆ ಭಾರತವು ಸುಮಾರು ಟೂ ಏಯ್ಟಿ ಕೆಜಿಗಳನ್ನ ಬಳಸುತ್ತೆ. ಇದು ವಿಯೆಟ್ನಾಂ ಮತ್ತೆ ಟರ್ಕಿಯಂತಹ ದೇಶಗಳಿಗಿಂತ ಕಡಿಮೆಯಾಗಿದೆ. ಆದ್ರಿಂದ ನಾವು ಬೆಳವಣಿಗೆಗೆ ಸಾಕಷ್ಟು ಹೆಡ್ರೂಮ್ಗಳನ್ನು ಕೂಡ ಹೊಂದಿದ್ದೇವೆ. ಅನಲಿಸ್ಟ್ ಪ್ರಕಾರ ಭಾರತದ ಬೆಳವಣಿಗೆಯ ಕಥೆಯು ಅಲ್ಪಾವಧಿಯಿಂದ ಮಧ್ಯಮ ಅವಧಿಯವರೆಗೂ ಕೂಡ ಸಾಕಷ್ಟು ಪ್ರಬಲವಾಗಿದೆ. ಈಗ ಭಾರತೀಯ ಮೂಲಸೌಕರ್ಯ ಮತ್ತೆ ವಸತಿ ಕಂಪನಿಗಳನ್ನ ನೋಡಿ. ಇಂಡಿಯನ್ ಇನ್ಫ್ರಾಸ್ಟ್ರಕ್ಚರ್ ಅಂಡ್ ಹೌಸಿಂಗ್ ಕಂಪನೀಸ್ಗಳು ಏನೆಲ್ಲ ಇದೆ, ಟೆನ್ ಟು ಟ್ವೆಲ್ವ್ ಪರ್ಸೆಂಟ್ ಅಷ್ಟು ಬೇಡಿಕೆಯ ಬೆಳವಣಿಗೆಯನ್ನ ನಿರೀಕ್ಷೆ ಮಾಡ್ತಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಜೊತೆಗೆ ಇನ್ನೂ ಅನೇಕ ಕ್ಯಾಪೆಕ್ಸ್ ಹೆವಿ ಯೋಜನೆಗಳು ಕೂಡ ಪೈಪ್ ಲೈನ್ ನಲ್ಲಿದೆ. ಈ ಎಲ್ಲಾ ಅಂಶಗಳನ್ನ ನಾವು ಗಮನಿಸಿದ್ವಿ ಅಂತಂದ್ರೆ ಸಿಮೆಂಟ್ ಉದ್ಯಮದಲ್ಲಿ ಬೆಳವಣಿಗೆಗೆ ಸಾಕಷ್ಟು ಅವಕಾಶಗಳಿದೆ. ವೆಚ್ಚದ ಬದಿಯಲ್ಲಿ ನಾವು ನೋಡ್ತಿದೀವಿ ಅಂತಂದ್ರೆ ವಿದ್ಯುತ್ ಮತ್ತೆ ಇಂಧನ ವೆಚ್ಚಗಳು, ಲಾಜಿಸ್ಟಿಕ್ ವೆಚ್ಚಗಳನ್ನ ನಾವು ನೋಡಿದಾಗ ಹೆಚ್ಚಿನ ಬದಲಾವಣೆಗಳನ್ನು ಕೂಡ ನಾವು ನೋಡ್ಬೋದು. ಆಟೋಮೇಷನ್ ಅಂಡ್ ಇನೋವೇಷನ್, ಹೆಚ್ಚುತ್ತಿರುವಂತಹ ಸ್ಪರ್ಧೆಯಿಂದಾಗಿ mergers and acquisitions are happening ಅಂತ ಹೇಳ್ಬೋದು. ಇದೆಲ್ಲವನ್ನು ನೀವು ಕಲ್ತಾದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ? ಮುಂಬರುವಂತಹ ವರ್ಷಗಳಲ್ಲಿ ಭಾರತೀಯ cement, is it possible for the field to grow? ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ಅಲ್ಲಿ ನಮ್ಗೆ ತಿಳಿಸಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ನಾನು ನಿಮ್ಮ ನಿರೂಪಕಿ ಚಂದನಾ ಗೌಡ, ಸೈನಿಂಗ್ ಆಫ್. ಮತ್ತೆ ಸಿಗ್ತೀನಿ, ಅಲ್ಲಿ ತನಕ ಟೇಕ್ ಕೇರ್.